ಆತ್ಮೀಯ ವೀಕ್ಷಕರೆಲ್ಲರಿಗೆ ನಮಸ್ಕಾರ. ನಾನು ನಿಮಗೆ ಇವತ್ತು ಸಿದ್ದಾಪುರ ತಾಲೂಕಿನ ವೃಕ್ಷೋದ್ಯಾನದ ಪರಿಚಯವನ್ನು ಮಾಡಿಸ್ತಾ ಇದ್ದೀನಿ. ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಪಶ್ಚಿಮ ಘಟ್ಟದ ತಪ್ಪಲೇನಿದೆ ಈ ಮಲೆನಾಡು ಪ್ರದೇಶ, ಈ ಪ್ರದೇಶದಲ್ಲಿ ಬೆಳೀತಾ ಇರುವಂತಹ ಸಸ್ಯ ಪ್ರಭೇದ ಬಹಳ ವೈವಿಧ್ಯಮಯವಾಗಿರುವಂಥದ್ದು, ಬಹಳ ವೈಶಿಷ್ಟ್ಯಮಯ ಆಗಿರುವಂಥದ್ದು, ಜೊತೆಗೆ ಬಹಳ ಮೌಲ್ಯಯುತ ಆಗಿರುವಂಥದ್ದು. ಅರಣ್ಯ ಇಲಾಖೆ ಮತ್ತು ಪರಿಸರ ಮಂತ್ರಾಲಯಗಳೇನಿದ್ದಾವೆ ಇವುಗಳು ಇಲ್ಲಿಯ ಅಂದರೆ ಜಗತ್ತಿನ ಪರಿಸರ ಏನಿದೆ ಅದರ ಮೇಲೆ ಕೆಲಸ ಮಾಡುವಂತಹ ಮಹತ್ವದ ಇಲಾಖೆಗಳು. ಈ ಇಲಾಖೆಗಳ ಲೆಕ್ಕದಲ್ಲಿ ಅಥವಾ ಬೇರೆಯವರ ದೃಷ್ಟಿಯಲ್ಲಿ ಅರಣ್ಯ ಇಲಾಖೆ ಅಥವಾ ಪರಿಸರ ಮಂತ್ರಾಲಯ ಏನಿದೆ ಅವುಗಳಿಗೆ ಬಹಳ ಪ್ರಾಮುಖ್ಯತೆ ಇಲ್ಲ ಅನ್ನೋದು ಒಂದು ಸಹಜ ಮತ್ತು ಜನಮಾನಸದಲ್ಲಿರುವಂತಹ ಒಂದು ಭಾವನೆ. ಆದರೆ ಅದು ಹಾಗಲ್ಲ. ಯಾಕಂತಂದರೆ ಮನುಷ್ಯನಿಗೆ ಅಥವಾ ಎಲ್ಲ ಸಕಲ ಜೀವಿಗಳಿಗೆ ಈ ವಾಯುವನ್ನು ಅಂದರೆ ಆಮ್ಲಜನಕವನ್ನು ಕೊಡುವಂತಹ ಪರಿಸರ ಏನಿದೆ ಇದಿಲ್ಲದೆ ಇದ್ದರೆ ಜಗತ್ತೇ ಇಲ್ಲ. ಹಾಗಾಗಿ ಈ ಪರಿಸರದ ಎಲ್ಲ ವೈಶಿಷ್ಟ್ಯಗಳನ್ನು ಪರಿಚಯಿಸುವುದು, ಉಳಿಸ್ಕೊಳ್ಳುವುದು ಮತ್ತು ಒಂದು ಜಾಗೃತಿಯನ್ನು ಮಾಡುವಂಥ ಕೆಲಸ ಭಾಳ ಮಹತ್ವದ್ದು. ಆ ಹಿನ್ನೆಲೆಯಲ್ಲಿ ಸಿದ್ದಾಪುರ ತಾಲೂಕಿನಲ್ಲಿರುವಂತಹ ಈ ವೃಕ್ಷೋದ್ಯಾನ ಏನಿದೆ ಇದು ಬಹಳ ಮಹತ್ವದ್ದು ಅನ್ನುವುದು ನನ್ನ ಭಾವನೆ. ಯಾಕಂತಂದರೆ ಇಲ್ಲಿ ನಮ್ಮ ಭಾಗದಲ್ಲಿ ಬೆಳೀತಾ ಇರುವಂತಹ ಬಹುತೇಕ ಎಲ್ಲ ಸಸ್ಯ ಪ್ರಭೇದಗಳನ್ನು ಸಂಗ್ರಹಿಸಲಾಗಿದೆ. ನೀವಿಲ್ಲಿ ನೋಡ್ತಾ ಇದ್ದೀರಿ, ಒಂದು ಎರಡು ಅಲ್ಲ, ನೂರಾರು ಅಲ್ಲ, ಸಾವಿರಾರು ಸಸ್ಯಗಳ ವಿಭಿನ್ನ ವಿಶಿಷ್ಟ ಪ್ರಭೇದಗಳನ್ನು ನೀವಿಲ್ಲಿ ನೋಡಬಹುದು.
ಆತ್ಮೀಯ ವೀಕ್ಷಕರೇ, ಯಾವ ವಸ್ತು ಅಥವಾ ವಿಚಾರ ನಮಗೆ ಬಹಳ ಸರಳವಾಗಿ ನಮಗೆ ಸ್ಥಳೀಯವಾಗಿ ಲಭ್ಯ ಇದೆ, ಅದ್ರ ಬಗ್ಗೆ ನಮಗೆ ಒಂದು ಸ್ವಲ್ಪ ಉಪೇಕ್ಷೆ, ನಿರ್ಲಕ್ಷ್ಯ ಹೆಚ್ಚು. ನಮ್ಮಲ್ಲಿ ಹಿತ್ತಲ ಗಿಡ ಮದ್ದಲ್ಲ ಅಂತ ಹೇಳ್ತಾರೆ. ಆ ಹಿನ್ನೆಲೆಯಲ್ಲಿ ನಾವು ಇಲ್ಲಿಯ ಪ್ರಾಮುಖ್ಯತೆಯನ್ನು ಗಮನಿಸೋದಾದರೆ, ನೀವು ನೋಡಿ ಬ್ಯಾಂಗ್ಳೂರಿನಲ್ಲಿರುವಂತಹ ಉದ್ಯಾನವನಗಳು, ಕಬ್ಬನ್ ಪಾರ್ಕ್ ಇರ್ಬೋದು ಅಥವಾ ಅಲ್ಲಲ್ಲಲ್ಲಿ ಬಿಡಿ ಬಿಡಿಯಾಗಿ ಬೇರೆ ಬೇರೆ ಪ್ರದೇಶದಲ್ಲಿರುವಂತಹ ಪಾರ್ಕ್ಗಳಿರ್ಬೋದು, ಅವುಗಳಿಗೆ ಎಷ್ಟು ಮಹತ್ವ ಇದೆ. ಬಹಳ ಜನ ಉತ್ತಮ ಆಮ್ಲಜನಕವನ್ನು, ಉತ್ತಮ ಪರಿಸರವನ್ನು, ಒಂದು ರಿಲೀಫನ್ನು ಕಾಣುವಂಥ ಕಾರಣಕ್ಕೆ ಆ ಉದ್ಯಾನವನಗಳಿಗೆ ಭೇಟಿ ಕೊಡ್ತಾರೆ. ಸೊ ನಮಗೆ ಈ ಭಾಗದ ಜನರಿಗೆ, ಪಶ್ಚಿಮ ಘಟ್ಟದ ತೊಪ್ಪಲಿನಲ್ಲಿ ವಾಸಿಸ್ತಾ ಇರುವಂತಹ ಜನಗಳಿಗೆ ಅದರ ಅನಿವಾರ್ಯತೆ ಇಲ್ಲ. ಬಟ್ ಯೋಚಿಸೋಣ, ಕೆಲವು ವರ್ಷಗಳ ಮುಂದೆ, ಅಂದರೆ ಒಂದು ಹತ್ತು ವರ್ಷ ಕಳೀತು, ಇಪ್ಪತ್ತೈದು ವರ್ಷ ಕಳೀತು, ಐವತ್ತು ವರ್ಷ ಕಳೀತು, ಒಂದು ಶತಮಾನನೇ ಕಳೆದೋಯ್ತು ಅಂತ ಅಂದ್ಕೊಳ್ಳಿ. ಆವಾಗ ಪರಿಸ್ಥಿತಿ ಈ ಥರ ಇರಲ್ಲ. ನಾವಿರುತ್ತಾ ಇರುವಂತಹ ಬಹಳ ಪ್ರಾಕೃತಿಕವಾಗಿ ರಿಚೆಸ್ಟ್ ಇರುವಂಥ ಸಿದ್ದಾಪುರದಂಥ ತಾಲೂಕಿನಲ್ಲಿ ಕೂಡ ಜನವಸತಿ ಹೆಚ್ಚಾಗಿ ಆಮ್ಲಜನಕದ ಕೊರತೆಯಾಗಿರ್ಬೋದು ಅಥವಾ ಈ ಥರ ಸಹಜ ಪರಿಸರದ ಒಂದು ಕೊರತೆಯನ್ನು ಅನುಭವಿಸ್ತಾ ಅನುಭವಿಸ್ತಾ ಆಗ ನಮಗೆ ಕೃತಕವಾಗಿ ಇದನ್ನೆಲ್ಲವನ್ನು ಮಾಡಿಕೊಳ್ಬೇಕು ಅಂತ ಅನಿಸ್ ಅನಿಸ್ಲೇಬೇಕಾದಂತಹ ಒಂದು ಪರಿಸ್ಥಿತಿ ಬರ್ಬೋದು. ಆ ಸಮಯದಲ್ಲಿ ನಾವು ಬಡ್ಕೊಂಡ್ರೆ, ಅಂದರೆ ಇವತ್ತು ನಾವಿರ್ತೀವಿ, ನಾಳೆ ನಾವು ಇರಲಿಕ್ಕಿಲ್ಲ, ಬಟ್ ನಮ್ಮ ಮುಂದಿನ ಜನಾಂಗ ಇದೆಯಲ್ಲ, ಇದು ಭಾಳ ವರ್ಷಗಳವರೆಗೆ ಮುಂದುವರಿತಾ ಇರುವಂಥದ್ದು. ಹಾಗಾಗಿ ನಾವೇನಾದರೂ ಈ ಭೂಮಿ ಮೇಲೆ ಉಳಿಸಿ ಹೋಗೋದಿದ್ದರೆ ಇಲ್ಲಿರುವಂತಹ ಬಹಳ ಮೌಲ್ಯಯುತವಾಗಿರುವಂತಹ ಭೂಮಿಯನ್ನು ಕಾಪಾಡಬೇಕು, ಇಲ್ಲಿರುವಂತಹ ಜಲಸಂಪನ್ಮೂಲಗಳನ್ನು ಕಾಪಾಡಬೇಕು, ಇಲ್ಲಿರುವಂತಹ ಪರಿಸರ, ಮರ ಗಿಡಗಳ ಸಂರಕ್ಷಣೆಯನ್ನು ಮಾಡಬೇಕು. ಇದು ನಮ್ಮ ಜೀವಿತಾವಧಿಯ ನಂತರ, ನಮ್ಮ ಜನಾಂಗದ ನಂತರ ಮುಂದಿನ ಜನ್ರೇಷನ್ಗೆ ಅನುಕೂಲ ಆಗುತ್ತೆ. ಈ ಹಿನ್ನೆಲೆಯಲ್ಲಿ ನಮ್ಮ ಸಿದ್ದಾಪುರದಲ್ಲಿರುವಂತಹ ವೃಕ್ಷೋದ್ಯಾನ ಏನಿದೆ, ಇದು ಭಾಳ ನಗರಕ್ಕೆ ಭಾಳ ಸಮೀಪದಲ್ಲಿ ಇರುವಂಥದ್ದು. ಯಾರೇ ಈ ಭಾಗಕ್ಕೆ ಜೋಗಕ್ಕೆ ಬರುವಂಥವ್ರು ಇರ್ಬೋದು, ಬುರುಡೆ ಫಾಲ್ಸಿಗೆ ಬರುವಂಥವ್ರು ಇರ್ಬೋದು, ಅಥವಾ ಇಲ್ಲಿರುವಂಥ ಈ ಸ್ವ್ಯಾಂಪ್ಗಳನ್ನು ನೋಡಲಿಕ್ಕೆ ಕ್ಯಾದ್ಗಿ ಮತ್ತು ಮಾವಿನಗುಂಡಿ ಭಾಗಕ್ಕೆ ಭಾಳ ಜನ ಪರಿಸರ ಪ್ರಿಯರು, ಆಮೇಲೆ ಅಧ್ಯಯನಕಾರರು ಬರ್ತಾರೆ. ಅವರೆಲ್ಲವರು ಇಲ್ಲಿರುವಂತಹ ಬಹುತೇಕ ಎಲ್ಲ ವೈಶಿಷ್ಟ್ಯಗಳನ್ನು ಒಂದೇ ಪ್ರದೇಶದಲ್ಲಿ ನೋಡಲಿಕ್ಕೆ ಸಾಧ್ಯ ಅಥವಾ ನೋಡಬಹುದು ಅಂತ ಅಂದುಕೊಂಡ್ರೆ ನೀವು ಇಲ್ಲಿಯ ವೃಕ್ಷೋದ್ಯಾನಕ್ಕೆ ಭೇಟಿ ಕೊಡಬೇಕು. ಇಲ್ಲಿರುವಂತಹ ವೈವಿಧ್ಯಮಯವಾಗಿರುವಂತಹ ಮರಗಿಡಗಳು, ಅವುಗಳ ಮೇಲೆ ಆಗಾಗ ಬಂದು ಕೂರುವಂತಹ ಪಕ್ಷಿಗಳು, ಆನಂತರ ಬಹಳ ವಿರಳವಾಗಿ ಇಲ್ಲಿ ಕಂಡು ಬರುವಂತಹ ವನ್ಯಪ್ರಾಣಿಗಳು, ಇವೆಲ್ಲವಕ್ಕಿಂತ ಹೆಚ್ಚಾಗಿ ನಗರಕ್ಕೆ ಭಾಳ ಸಮೀಪದಲ್ಲಿ ಇರುವಂಥ ಒಂದು ಅದ್ಭುತವಾದಂಥ ಒಂದು ಕಾಡು. ಅಂದರೆ ನಾವು ಅದನ್ನು ಕೃತಕ ಕಾಡು, ಯಾಕಂದರೆ ಕ್ರಿಯೇಟ್ ಮಾಡಿರುವಂಥದ್ದು ಇದು ಕೃತಕ ಕಾಡು ಅಂತ ಅನ್ನೋಣ. ಬಟ್ ಕೃತಕ ಕಾಡು ಅಂತ ಅಂದರೂ ಕೂಡ ಅದು ಸತ್ಯ ಅಲ್ಲ. ಯಾಕಂತಂದರೆ ಇದೆಲ್ಲದು ಇಲ್ಲಿರುವಂಥದ್ದು ನೈಸರ್ಗಿಕವಾಗಿರುವಂಥದ್ದು, ಭಾಳ ಪ್ರಾಕೃತಿಕವಾಗಿ ಸದಾ ಸಹಜವಾಗಿ ಏನು ಉಳ್ಕೊಳ್ಳುತ್ತಲ್ಲ ಆ ಥರ ಇರುವಂಥದ್ದು. ಇದರ ವೀಕ್ಷಣೆ ಮತ್ತು ಇದರ ಬಗ್ಗೆ ಅಧ್ಯಯನ, ಆಮೇಲೆ ಇದ್ರ ಬಗ್ಗೆ ಪ್ರಚಾರ ಕೂಡ ಬಹಳ ಮಹತ್ವವನ್ನು ಪಡೆದುಕೊಳ್ಳುತ್ತೆ. ಯಾಕಂತಂದರೆ ಬಹಳ ಜನರಿಗೆ ಗೊತ್ತಿಲ್ಲದೆ ಇರುವಂತಹ ಈ ಪ್ರದೇಶ ಅವರು ಇಲ್ಲಿ ಬಂದು ನೋಡದೇ ಇದ್ದರೆ ಅವರೇನೋ ಒಂದು ಥರ ಕಳ್ಕೊಂಡಾಗೆ. ಹಾಗಾಗಿ ನಮ್ಮೂರಿನ ವೈಶಿಷ್ಟ್ಯವನ್ನು ನಾವೆಲ್ಲರಿಗೆ ಪರಿಚಯಿಸಬೇಕು. ಆ ಮೂಲಕವಾಗಿ ನಮ್ಮ ಪಶ್ಚಿಮ ಘಟ್ಟದ ಪರಿಸರ ವೈವಿಧ್ಯತೆ, ಪರಿಸರದ ಸಮೃದ್ಧತೆಯನ್ನು ಪ್ರತಿಯೊಬ್ಬ ಪ್ರಜೆಗೆ ತೋರಿಸಬೇಕು, ಪರಿಚಯಿಸಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ಈ ಸ್ಟೋರಿಯನ್ನು ಮಾಡ್ತಾ ಇದ್ದೀನಿ. ನೀವೆಲ್ಲ ನೋಡ್ತಾ ಇದ್ದೀರಿ. ನಾನು ಕನ್ನೇಶ್, ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಮಾಧ್ಯಮ ಕ್ಷೇತ್ರದಲ್ಲಿದ್ದೀನಿ. ಈಗ ನಮ್ಮ ಕನ್ನಡ Samaajamukhi ಮತ್ತು Samaajamukhi ಡಾಟ್ ನೆಟ್ ಫೇಸ್ಬುಕ್ ಪೇಜ್ಗಳು ಹಾಗೂ Samaajamukhi ಯೂಟ್ಯೂಬ್ ಚಾನಲ್ ಮತ್ತು Samaajamukhi ಡಾಟ್ ನೆಟ್ ನ್ಯೂಸ್ ಪೋರ್ಟಲ್ಗಳೆಲ್ಲ ಇವೆ. ಇವುಗಳಲ್ಲಿ ಇಂಥ ವೈಶಿಷ್ಟ್ಯಮಯ ಸುದ್ದಿ ಸಮಾಚಾರಗಳನ್ನು, ವಿಶೇಷಗಳನ್ನು ಪರಿಚಯಿಸ್ತಾ ಹೋಗ್ತೀವಿ. ನೀವು ಕೂಡ ನಮ್ಮ ಜೊತೆಗಿರಿ. ನಮ್ಮ ಸ್ಟೋರಿಗಳನ್ನು ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಸಬ್ಸ್ಕ್ರೈಬ್ ಮಾಡ್ತಾ, ಸಾಧ್ಯವಾದರೆ ನೀವು ಕೂಡ ನಮಗೆ ಹಣಕಾಸಿನ ರೂಪದಲ್ಲಿ ಕೂಡ ನೆರವನ್ನು ಮಾಡಿ. ನೀವು ಕೊಡುವಂಥ ಶಕ್ತಿ ಏನಿದೆ ಅದರಿಂದ ನಾವು ನಮ್ಮ ಪರಿಸರ, ನಮ್ಮ ಊರನ್ನು ಇನ್ನಷ್ಟು ಸಮೃದ್ಧವಾಗಿ ಕಾಪಾಡಿಕೊಳ್ಳಿಕ್ಕೆ ಬೇಕಾಗಿರುವಂಥ ಎಲ್ಲ ಪ್ರಯತ್ನವನ್ನು ಮಾಡಲಿಕ್ಕೆ ಒಂದು ಫಿಯಲ್ಲಾಗಿ ಕೆಲಸ ಮಾಡುತ್ತೆ ಅಂತ ಹೇಳ್ತಾ ನಿಮ್ಮೆಲ್ಲರಿಗೆ ಮತ್ತೊಮ್ಮೆ ಹೃತ್ಪೂರ್ವಕವಾಗಿ ಧನ್ಯವಾದವನ್ನು ಹೇಳ್ತಾ ಇವತ್ತಿನ ಈ ಸ್ಟೋರಿಯನ್ನು ಮುಗಿಸ್ತೀನಿ. ಸದಾ ಫಾಲೋ ಮಾಡ್ತಾಯಿರಿ Samaajamukhi ಡಾಟ್ ನೆಟ್.